ಜೀವನದ ಕೆಲವು ಅಸಂಗತಗಳನ್ನು ನೋಡೋಣ. ಅಗತ್ಯವಿಲ್ಲದಲ್ಲಿ ಭಾವನಾತ್ಮಕ ಎನರ್ಜಿಯನ್ನಾಗಲಿ ದೈಹಿಕ ಶಕ್ತಿಯನ್ನಾಗಲಿ ಕೊಡೋ ಅಗತ್ಯ ಇಲ್ಲ. ಸ್ವಾಭಿಮಾನವೇ ಪ್ರಥಮ ಆದ್ಯತೆಯಲ್ಲಿ ಇರಲಿ. ಪ್ರೀತಿಯ ವಿಷಯ ಬಂದಾಗ ಸ್ವಾಭಿಮಾನ ಬಿಟ್ಟು ಕೊಡೋದು ಉತ್ತಮನೇ. ಆದರೆ ಪದೇ ಪದೇ ಸ್ವಾಭಿಮಾನಕ್ಕೆ ಧಕ್ಕೆ ಬಂದರೆ ಪ್ರೀತಿಗೆ ಕೈ ಚಾಚೋದು ಅನಗತ್ಯ. ಸಭ್ಯತೆಯ ಮುಖವಾಡ ಹೊತ್ತಂಥ ಗೋಮುಖ ವ್ಯಾಘ್ರಗಳೇ ಎಲ್ಲೆಲ್ಲೂ ಕಂಡು ಬರ್ತಾರೆ. ನಿಜವಾದ ಸಭ್ಯರು ಮೂಲೆ ಗುಂಪಾಗಿ ಪಿಳಿ ಪಿಳಿ ಕಂಡುಬಿಡೋದಷ್ಟೆ. ಜಂಗಮವಾಣಿಯ ಪ್ರಭಾವ ಅಬಾಲವೃದ್ಧರಾದಿಯಾಗಿ ಆವರಿಸಿಕೊಂಡಿದೆ. ಜಗತ್ತಿನೊಳಗಿನ ಸಮಗ್ರ ದರ್ಶನ ಮಾಡುವ ಅಂಜಲ ದರ್ಪಣವಿದು. ಅಪರಾಧಗಳನ್ನು ಪೋಷಿಸುವ ಮಾಧ್ಯಮವಾಗಿ ಪರಿವರ್ತಿತವಾಗುತ್ತಿರೋದು ವಿಷಾದನೀಯ ಸಂಗತಿ ಅಷ್ಟೇ ಅಲ್ಲ, ಭಯಾನಕ ಸಂಗತಿ. ಸರಾಗವಾಗಿ ಸುಳ್ಳು, ಕಳ್ಳತನ, ಕೊಲೆ, ದರೋಡೆ, ಅತ್ಯಾಚಾರ, ಅನ್ಯಾಯ, ಅಕ್ರಮ ದಂಧೆಗಳು, ಅನೈತಿಕ ಸಂಬಂಧಗಳೇ ನೈತಿಕ ಸಂಬಂಧಗಳಷ್ಟು ಮಹತ್ವ ಪಡೆಯುತ್ತಿರುವುದು, ರಾಜಕೀಯ ಭ್ರಷ್ಟರು, ದುಷ್ಟರು, ಅನಾಗರಿಕರೇ ಪ್ರಭುಗಳಾಗಿ ಆಚಾರಿಗಳು ತೆರೆಮರೆಗೆ ಸರಿದು ಹೋಗಿರೋದೊಂದು ಅಸಂಗತ, ವಿಸಂಗತ. ಧರ್ಮ ಕ್ಷಯವಾಗಿ ಪ್ರತಿಯೊಂದು ಮನೆ ಮನಗಳು ಕಲುಷಿತವಾಗಿವೆ. ವಾಸ್ತವದೊಳಗೆ ಆರೇಳು ವರ್ಷಗಳಿಂದ ಹೆಣ್ಣು ವಿಪರೀತ ಕಂಟಕಗಳನ್ನು ಎದುರಿಸುವಂತಾಗಿದ್ದಾಳೆ ಇವತ್ತು ಅಲ್ಲ. ಅತ್ಯಾಚಾರ, ಅತ್ಯಾಚಾರ, ಮರ್ಯಾದಾ ಹತ್ಯೆ, ವರದಕ್ಷಿಣೆ ಕಿರುಕುಳ, ಅತ್ತೆ ಮಾವ ನಾದಿನಿ ನೆಗಣ್ಣಿಯರ ಕಾಟ, ಕತ್ತೆ ಹಾಗೆ ದುಡಿತ, ಕೌಟುಂಬಿಕ ದೌರ್ಜನ್ಯ, ಶೋಷಣೆಗೆ ಒಳಗಾಗಿ ಪರಿತಪಿಸಿ ನೋಯುವುದು, ಕಾಯುವುದು ಎಲ್ಲ ವಿಪರೀತಕ್ಕಿಟ್ಟುಕೊಂಡಿದೆ. ಭಯಾನಕ ವಾತಾವರಣ ಸೃಷ್ಟಿಯಾಗಿ ಹೆಣ್ಣು ಮಕ್ಕಳು ಸುರಕ್ಷಿತವಾಗಿ ಬಾಳಿ ಬದುಕುವುದೇ ಅಸಾಧ್ಯ ಅನ್ನೋ ಮಟ್ಟಕ್ಕೆ ಬಂದು ನಿಂತಿದೆ. ಇಲ್ಲಿ ಈಗ ಎಲ್ಲ ಕ್ಷೇತ್ರಗಳು ಹದಗೆಟ್ಟಿವೆ. ಶಿಕ್ಷಣ, ಆರೋಗ್ಯ, ಕೃಷಿ, ರಾಜಕೀಯ ಎಲ್ಲವೂ ಕಲುಷಿತಗೊಂಡಿವೆ. ಕಾಯುವ ಕೈಗಳೇ ಕೊಲ್ಲುತ್ತಿವೆ, ಕಳ್ಳತನ ಮಾಡುತ್ತಿವೆ. ಕೊಲೆ, ಸುಲಿಗೆ, ಅನ್ಯಾಯ, ಮೋಸ, ಧಗ, ವಂಚನೆಗಳು ಈಗ ಆರಕ್ಷಕ ಠಾಣೆಯಿಂದಲೇ ನಡೆಯುತ್ತಿರುವುದೊಂದು ವಿಸಂಗತ, ಅಚ್ಚರಿಯ ಸಂಗತಿ. ನಾಗರಿಕರು, ಸಜ್ಜನರು, ಶಿಷ್ಟಾಚಾರಿಗಳು ಅನ್ನಿಸ್ಕೊಳ್ಳುವಂಥ ಮುಖವಾಡ ಹೊತ್ಕೊಂಡಂಥವರೇನೆ ಪ್ರಪಂಚದ ಎಲ್ಲೆಡೆಗೂ ಕಂಡು ಬಂದು ಮುಗ್ಧರು, ಅಮಾಯಕರು ಅವರ ಹೂಡುವ ಸಂಚು ಹೊಂಚಿಗೆ ಬಲಿಯಾಗಿ ನಿತ್ಯವೂ ನರಳುತ್ತಾ ಇರೋದೊಂದು ಸಾಮಾನ್ಯ, ಅತಿ ಸಾಮಾನ್ಯ ಸಂಗತಿಯಾಗಿ ಹೋಗಿದೆ. ನಂಬಿಸಿ ಮೋಸ ಮಾಡೋದು, ನಂಬಿದವರನ್ನೇ ಮೋಸ ಮಾಡೋದು, ಜಾಲ ಬೀಸಿ ಒಳಗಡೆ ಬೀಳಿಸಿ ಆನಂತರ ಬೆನ್ನಿಗೆ ಚೂರಿ ಹಾಕೋದು, ಕತ್ತನ್ನು ಹಿಸುಕೋದು, ಕತ್ತನ್ನು ಕುಯ್ಯೋದು, ಏನೋ ಒಂದು ಮಾಡಿ ಭಾವನಾತ್ಮಕವಾಗಿ ಇನ್ನಿಲ್ಲದಂತೆ ನೆಲ ಕಚ್ಚುವಂತೆ ಮಾಡುವ ದುರುಳರ ಸಂಖ್ಯೆ ದಿನೇ ದಿನೇ ಹೆಚ್ಚಾಗ್ತಾ ಇರೋದೊಂದು ವಿಸಂಗತ. ನಂಬಿಸಿ, ಹುರಿದುಂಬಿಸಿ, ಗಿಡ ಹತ್ತಿಸಿ ಕೆಳಗೆ ಬೀಳಿಸುವವರ ಸಂಖ್ಯೆ ಅತಿಯಾಗಿ ಇರುವಾಗ ಮುಗ್ಧರಿಗೆ ಬಹುಶಃ ಜಾಗ ಅಲ್ಲ ಇದು, ಕಾಲ ಅಲ್ಲ ಅಂತಲೇ ಹೇಳ್ಬೋದು. ಸುಳ್ಳಿನ ಕಿರೀಟವನ್ನು ಇಟ್ಟುಕೊಂಡಂಥ ಸತ್ಯವಂತರೇ ಇಲ್ಲಿಹರು, ಒಳಿತೆಲ್ಲವೂ ತಮಗೇ ಇಟ್ಟುಕೊಂಡ ಸ್ವಾರ್ಥಹಿತ ಸಾಧಕರು, ಸಮಯ ಸಾಧಕರು, ಅನುಕೂಲ ಸಿಂಧುಗಳು ಎಲ್ಲೆಲ್ಲೂ ಕಂಡು ಬರ್ತಾ ಇದ್ದಾರೆ. ಹೆಜ್ಜೆ ಇಟ್ಟಲ್ಲೆಲ್ಲ ಗೋಮುಖ ವ್ಯಾಘ್ರರು ಕಿರಾತಕರೇ ಇದ್ದಾರೆ ಇಲ್ಲಿ ಸದ್. ಗೆಜ್ಜೆಯ ಕುಣಿಸುತ್ತ ಪೊಂಗಿಯ ಊದುವ ಪುಂಡ ಪುಢಾರಿಗಳೇ ತುಂಬಿ ತುಳುಕಿರುವಾಗ ಕಲಿಯುಗದ ಕೊನೆಗಾಲದೊಳಗೆ ಮುಗ್ಧರು, ಅಮಾಯಕರು ಬಹುಶಃ ಬಲಿಯಾಗಿ ಪ್ರಳಯ ಕಾಲ ಸನ್ನಿಹಿತವಾಗಿರುವಂಥ ಈ ಸನ್ನಿವೇಶದೊಳಗೆ ಮೋಕ್ಷಕಾಲ ಅವರಿಗೂ ಕೂಡ ಇಂಥವರಿಂದಲೇ ಸಿಗೋದೊಂದು ವಿಷಾದನೀಯ ವಿಸಂಗತ ಸಂಗತಿ. ಮೌಲ್ಯಗಳೇ ಅಪಮೌಲ್ಯಗಳಾಗಿ ಬಹಳ ವರ್ಷಗಳಾಯಿತು. ಇವತ್ತು ಅಪಮೌಲ್ಯಗಳೆಲ್ಲವೂ ಮೌಲ್ಯಗಳು, ಯಾರೂ ಅವುಗಳನ್ನು ಪ್ರಶ್ನೆ ಮಾಡೋ ಹಾಗಿಲ್ಲ. ಮೌಲ್ಯ ಮೌಲ್ಯ ಅಂತ ಅನ್ನೋರು ಮೂಲೆ ಗುಂಪಾಗಿ, ಅಪಮೌಲ್ಯಗಳ ಬೆನ್ನು ಹತ್ತಿದವರು, ಅಪಮೌಲ್ ಮೌಲ್ಯಗಳನ್ನು ಪಾಲಿಸಿಕೊಳ್ಳೋರು ಇವತ್ತು ಮೇಲಿದ್ದಾರೆ, ಅಷ್ಟೇ ಸಾಕು. ಹೀಗೆ ಸಭ್ಯತೆಯ ಮುಖವಾಡ ಹೊತ್ತಂಥ ಗೋಮುಖ ವ್ಯಾಘ್ರರೇ ಎಲ್ಲೆಲ್ಲೂ ತುಂಬಿ ತುಳುಕಿರುವಾಗ ಸಭ್ಯರು, ನಿಜವಾದ ಸಭ್ಯರು ಮೂಲೆ ಹಿಡಿದು ಅಳೋದು ಬಿಟ್ಟರೆ ಬೇರೆ ಕೆಲಸ ಸಾಧ್ಯ ಇಲ್ಲ ಇಲ್ಲಿ.